ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷರು ತಾದೂರು ಮಂಜುನಾಥ್ ಅಂತ. ವಿಷಯ ಏನಪ್ಪ ಅಂತಂದರೆ, ನಮ್ಮ ಕೃಷಿ ಶಿಡ್ಲಘಟ್ಟ ತಾಲೂಕಿನ ಕೃಷಿ ಇಲಾಖೆಯ ಕಟ್ಟಡ ಉದ್ಘಾಟನೆ ಆಗಿ ಒಂದೂವರೆ ವರ್ಷ ಆಯಿತು. ಇವತ್ತಿಗೂ ಸಹಿತ ಸರಿಯಾಗಿ ಅದಕ್ಕೆ ರಸ್ತೆ ಇಲ್ಲ. ಸುಮಾರು ಜನ ರೈತರು, ಅದರಲ್ಲೂ ಬಸ್ ಸ್ಟ್ಯಾಂಡಿಂದ ಹೋಗೋದೇ ದೂರ, ಎರಡೆರಡು ಬಸ್ಸು ಚೇಂಜ್ ಮಾಡಿ ಹೋಗುವಂಥ ಪರಿಸ್ಥಿತಿ ಆಗಿದೆ. ಅಲ್ಲಿ ಹೋದರೆ ಅಲ್ಲಿಂದ ರಸ್ತೆ ಸರಿಯಾಗಿಲ್ಲ. ದಯವಿಟ್ಟು ಶಾಸಕರಾಗ್ಬೋದು, ಸಂಬಂಧಪಟ್ಟ ಮಂತ್ರಿ ಆಗ್ಬೋದು, ಇದ್ರ ಕಡೆ ಗಮನ ಹರಿಸಿ ಈ ಅದಕ್ಕೆ ಕೃಷಿ ಇಲಾಖೆ ಅಂದರೆ ರೈತರ ಬಗ್ಗೆ ಕಾಳಜಿ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಇರೋರು ಇರೋರೇ ಇರೋದೇ ಆದರೆ ಆ ರಸ್ತೆನ ಸರಿಯಾದ ರೀತಿಯಲ್ಲಿ ಮಾಡಿಕೊಟ್ಟು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದರೆ ಏನಾಗ್ಬಿಟ್ಟೈತೆ ಅಂದರೆ, ನಮ್ಮ ಎಲ್ಲ ಒಂದು ಆ ವ್ಯವಸ್ಥೆಯ ಪ್ರಕಾರವಾಗಿ ಹಿಂದಿನ ಗಾದೆ ಏನಾದರೂ ಕೆಲಸ ಮುಗಿದ ಮೇಲೆ ಮತ್ತೆ ಪೂರ್ತಿ ಕೆಲಸ ಏನು ಆ, ಪೂರ್ತಿ ಕೆಲಸ ಮಾಡೋದೇ ಇಲ್ಲ, ಅರ್ಧಕ್ಕೆ ಬರ್ಧ ನಿಲ್ಲಿಸ್ತಾರೆ. ಆದರೆ ಈ ರಸ್ತೆ ಕೆಲಸನ ಪೂರ್ತಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಒಂದು ವೇಳೆ ಈ ಬೇಗ ರಸ್ತೆ ಸರಿಪಾ ಸರಿ ಮಾಡದೆ ಹೋದರೆ, ಅದಕ್ಕೆ ಡಾಂಬರೀಕರಣ ಅಥವಾ ಕಾಂಕ್ರೀಟ್ ಮಾಡದೆ ಹೋದರೆ, ಮುಂದಿನ ಹೋರಾಟ ನಮ್ಮ ರೈತ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ರಸ್ತೆಗೋಸ್ಕರಾಗಿ, ನಮ್ಮ ರೈತರ ಆಫೀಸಿಗೋಸ್ಕರಾಗಿ ನಾವು ಹೋರಾಟ ಮಾಡಬೇಕಾಗ್ತದೆ ಅಂತ ಈ ಮೂಲಕ ನಾನು ತಿಳಿಸೋಕ್ಕೆ ಇಚ್ಛೆ ಪಡಿಸ್ತೀನಿ.